ನಾವು ಬದಲಾವಣೆ ತರುವಂಥ ಒಂದು ಪ್ರಯತ್ನ ಆಗ್ತಾಯಿದೆ. ಬಹುತೇಕ ಈಗ ಒಂದು ಮಟ್ಟಕ್ಕೆ ನಾವು ತರುವಂಥದ್ದಕ್ಕೆ ಯಶಸ್ವಿಯಾಗಿದ್ದೀವಿ. ಪೂರ್ತಿ ಪ್ರಮಾಣದಲ್ಲಿ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಅದು ಕೇಂದ್ರ ಸರ್ಕಾರದ ಬದ್ಧತೆ ಭಾಳ ಮುಖ್ಯ. ಬರೀ ಸುಮ್ಮನೆ ಒಂದು ದಿವಸ ಪರ್ಕೆಯಲ್ಲಿ ಗುಡಿಸ್ಬಿಟ್ಟು ಇಡೀ ರಾಜ್ಯ ದೇಶದಲ್ಲಿ ಫೋಟೋ ವಿಡಿಯೋ ಹಾಕ್ಸ್ಕೊಂಡ್ರೆ ಸ್ವಚ್ಛ ಭಾರತ್ ಆಗೋದಿಲ್ಲ. ಏನೇನು ಕಾರಣಕ್ಕೆ ಕಾರಣ ಕಾರಣ ಇದ್ದಾವೆ ಇದಕ್ಕೆ. ಈಗ ಫಾರ್ ಎಕ್ಸಾಂಪಲ್ ಬಾಟ್ಲು, ಕುಡಿಯೋ ನೀರು ಬಾಟ್ಲು. ಇವತ್ತು ಆ ಕುಡಿಯೋ ನೀರು ಬಾಟ್ಲನ್ನ ನಾವು ಹೆಂಗೆ ಬ್ಯಾನ್ ಮಾಡಬೇಕು? ಈಗ ಅದು ಡಜನ್ ಗಟ್ಟಲೆ ಅಥವಾ ಇಪ್ಪತ್ನಾಲ್ಕು ಬಾಟ್ಲು ಬಂದಾಗ ಅದಕ್ಕೊಂದು ರ್ಯಾಪಿಂಗ್ ಬರ್ತದೆ, ಪ್ಲಾಸ್ಟಿಕ್ ರ್ಯಾಪಿಂಗು. ಇವೆಲ್ಲ ಇವತ್ತು ಬರ್ತಾ ಇದೆ. ಇದನ್ನು ಯಾರು ತೀರ್ಮಾನ ಮಾಡಬೇಕಾಗೋದು? ಕೇಂದ್ರ ಸರ್ಕಾರ. ಅಟ್ the source ಇವತ್ತು ಪ್ಯಾಕಿಂಗ್ ಮೆಟೀರಿಯಲ್ ಸಿಕ್ಕಾಪಟ್ಟೆ ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ. ಮತ್ತು ಚಾಕ್ಲೇಟು ಮತ್ತೊಂದು ಬೇರೆ, ಅದು ಇನ್ನೊಂದು ವಿಚಾರ, ನೆಕ್ಸ್ಟ್ ಲೆವೆಲ್. ಇವತ್ತು ಬೇರೆ, ಇವತ್ತು ಎಲ್ಲ ಪ್ಲಾಸ್ಟಿಕ್ ಇಲ್ಲದೆ ಇರೋ, ಏನು ಬರ್ದೇ ಇರೋ ಪರಿಸ್ಥಿತಿಯಲ್ಲಿ ಇದೀವಿ. ಹೆಂಗೆ ಸ್ವಚ್ಛ ಭಾರತ್ ಆಗ್ಲಿಕ್ಕೆ ಸಾಧ್ಯ ಇದೆ? ಇದೊಂದು ವಿಚಾರ. ಈಗಾಗಲೇ ನಾವು ಒಂದು ಇಂದೋರ್ ಸಂಸ್ಥೆ ಮುಖಾಂತರ ಸ್ವಚ್ಛ ಭಾರತ್ ಏನು ನಗರದ ಘನತ್ಯಾಜ್ಯ ವಿಲೇವಾರಿಗೆ ಹಲವಾರು ಅವರ ಹತ್ರ ಮಾರ್ಗದರ್ಶನವನ್ನು ಪಡಿತಕ್ಕಂಥ ಕೆಲಸ ಆಗಿದೆ. ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದಾರೆ ಅವರು. ಅವರು ಕೆಲವು ಸೂಚನೆಗಳನ್ನು ಕೊಟ್ಟಿದ್ದಾರೆ. ಅದ್ರ ಮೇಲೆ ಈಗ ಪ್ರತಿಯೊಂದು ವಾರ್ಡ್ಗೂ ಒಂದೊಂದು ಟಿಪ್ಪರ್ ತರುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ಈಗಾಗಲೇ ಹತ್ತೊಂಬತ್ತು ಬಂತ ಇಲ್ಲ ಇಲ್ವಾ?
ಟೆಂಡರ್ ಫ್ಲೋಟ್ ಆಗಿದೆ ಸರ್.
ಅಲ್ಲ, ಮಿಕ್ಕಿದ್ದು ಬಂದಿರೋವು ಹೊಸದು ಬಂತ?
ಇಲ್ಲ ಸರ್,
ಅವರು ಟೆಂಡರ್ ಆಗಿತ್ತಲ್ಲ ಅದು.
ಟೆಂಡರ್ ಆಗಿತ್ತು ಸರ್, ಸಿಂಗಲ್ ಕಲೆಕ್ಷನ್ ಮತ್ತು ಓಕೆ.
ಈಗ ನಾವು ಮೂವತ್ತೊಂದು ವಾರ್ಡ್ಗೂ ಟಿಪ್ಪರ್ಸ್ ತರುವಂಥ ಕೆಲಸ ಮಾಡ್ತಾ ಇದ್ದೀವಿ, ಪುಷ್ಕಾರ್ಟ್ ತರುವಂಥ ಕೆಲಸ ಮಾಡ್ತಾ ಇದ್ದೀವಿ.
ಬಂದಿದೆ ಸರ್.
ಈಗ ಅದನ್ನು ನಾವು ಮುಂದಿನ ದಿನಗಳಲ್ಲಿ ಅದಕ್ಕೆ ಜಿ ಪಿ ಎಸ್ ಫಿಟ್ ಮಾಡುವಂಥದ್ದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಬೆಂಗಳೂರಿನ ಬಿ ಬಿ ಎಂ ಪಿಯಲ್ಲಿ ಪುರೋಹಿತ್ ಅಂತಕ್ಕಂಥವ್ರು ಅದನ್ನು ಮಾಡಿದ್ರು. ಅದನ್ನು ನಾಳೆ ಇಂತಿಂಥ ಮನೆ ಮುಂದೆ ಹೋಗಿದೆಯಾ ಇಲ್ವಾ ಅಂತಕ್ಕಂಥದ್ದು ಕೂಡ ದಾಖಲೆ ಸಿಕ್ಬಿಡುತ್ತೆ. ಮನ್ಸೂರ್ ಮನೆ ಮುಂದೆ ಹೋಗಿದೆಯಾ ಇಲ್ವಾ ಅಂತಕ್ಕಂಥದ್ದು ಗೊತ್ತಾಗ್ಬಿಡುತ್ತೆ. ಇಮ್ರಾನ್ ಮನೆ ಮುಂದೆ ಹೋಗಿದೆಯಾ ಅನ್ನೋದು ಗೊತ್ತಾಗ್ಬಿಡ್ತದೆ. ಹಾಂ, ಅದರಿಂದ ಇವೆಲ್ಲ ಇವತ್ತು ಮುಂದಿನ ದಿನದಲ್ಲಿ ಅಳವಡಿಸುವಂಥದ್ದಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ನಾವು. ಅಂದರೆ ನಾವು ಇಷ್ಟೆಲ್ಲ ಪ್ಲ್ಯಾನ್ ಮಾಡಿದ್ರು ಕೂಡ ಜನ ಇವತ್ತು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮನೆ ಮುಂದೆ ಅಕಸ್ಮಾತ್ ಗಾಡಿ ಬಂದರೂ ಕೂಡ ಅವ್ರನ್ನ ಹಾರನ್ ಹಾಕ್ಕೊಂಡು ಅಥವಾ ಮ್ಯೂಸಿಕ್ ಹಾಕ್ಕೊಂಡು ಹೋಗ್ತಿದ್ರು ಕೂಡ, ಆಮೇಲೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಆಚೆ ಹೋಗ್ತಿರಲ್ಲ, ರಮೇಶ್ ಅವರು ಮನೆ ಪಕ್ಕದಲ್ಲಿ ಅಲ್ಲಿ ಇಲ್ಲಿ ಬಿಸಾಕ್ಬಿಟ್ರೆ ಆಯ್ತು ಬಿಡು ಅಂತ ಹೇಳಿ ಅಲ್ಲಿ ಹೋಗಿ ಹಿಂಗೆ ಹೋಗಿ ಬಿಸಾಕ್ಬಿಟ್ಟು ಹೋಗೋ ಅಭ್ಯಾಸ ಆಗ್ತೀವಿ. ಅದನ್ನು ತಪ್ಪಿಸ್ಬೇಕು ನಾವು, ಅದನ್ನು ತಪ್ಪಿಸುವಂಥ ಕೆಲಸ ಆಗಬೇಕು. ಅದರಿಂದ ಬಹುಶಃ ಈಗ ಆಗೋದಿಲ್ಲ, ಈಗ ಚುನಾವಣೆ ಸಮೀಪ ಇರೋದ್ರಿಂದ ಈಗ ಮಾಡೋಕ್ಕಾಗಲ್ಲ. ಬಹುಶಃ ಜೂನ್ ಮೇಲೆ, ಜೂನಲ್ಲಿ ಇದನ್ನೆಲ್ಲ ಹೆಚ್ಚು ಇದಕ್ಕೆ ಒತ್ತು ಕೊಡುವಂಥ ಕೆಲಸವನ್ನು ಮಾಡಿ ನಾಳೆ ಪರಿಣಾಮಕಾರಿಯಾಗಿ ರಾಜ್ಯದಲ್ಲೇ ಒಂದು ಒಳ್ಳೆಯ ಒಂದು ಘನತ್ಯಾಜ್ಯ ವಿಲೇವಾರಿ ಒಂದು ಪದ್ಧತಿ ವ್ಯವಸ್ಥೆಯನ್ನು ಜಾರಿಗೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿದೆ. ಅದು ಚಿಂತಾಮಣಿ ಒಂದೇ ಅಲ್ಲ, ನಮ್ಮ ಜಿಲ್ಲೆ. ನಾನು ಜಿಲ್ಲಾ ಮಂತ್ರಿ ಆದ್ದರಿಂದ ಇವತ್ತು ಹಂತ ಹಂತವಾಗಿ ನನ್ನ ಚಿಂತಾಮಣಿಯಲ್ಲಿ ನಾವೇನು ಒಳ್ಳೆ ಒಂದು ಪ್ರಾಕ್ಟೀಸಸ್ ಅಥವಾ ಅಭ್ಯಾಸಗಳನ್ನು ನಾವು ಪ್ರಾರಂಭ ಮಾಡ್ತೀವಿ, ಅದನ್ನು ಜಿಲ್ಲೆಯಲ್ಲಿ ಪ್ರತಿಯೊಂದು ಕಡೆ ವಿಸ್ತರಣೆ ಮಾಡಬೇಕು ಅಂತಕ್ಕಂಥದ್ದು ನಾಳೆ ನಮ್ಮ ಜಿಲ್ಲೆಗೆ ಹೆಸರು ಬಂದಾಗ ಅದು ನಮಗೆಲ್ರಿಗೂ ಬಂದಂಗೆ ಆಗುತ್ತೆ. ಅದರಿಂದ ಈ ರೀತಿಯಾಗಿ ನಾವು ಕ್ರಮ ತಗೊಳ್ತೇವೆ. ಯಾಕಂದರೆ ತಾವೆಲ್ಲ ಎನ್ ಜಿ ಒಸ್ ಆದ್ದರಿಂದ ತಮ್ಮ ಸಹಕಾರ ಇನ್ನು ಯಾವ ರೀತಿ ಸಿಗ್ಬೋದು ಮುಂದಿನ ದಿನಗಳಲ್ಲಿ ಅಂತಕ್ಕಂಥದ್ದನ್ನು ನಾವು ಈ ಥರ ಇವೆಲ್ಲ ಮೆಷರ್ಸ್ ತಗೊಳ್ತಾ ಇದ್ವಿ. ಬರೀ ಕೆಲವೇ ವಿಚಾರ ಅಲ್ಲ, ಎಲ್ಲ ರೀತಿಯಲ್ಲೂ ನಾವು ಎಲ್ಲ ಎಲ್ಲ ವಿಷಯಗಳನ್ನು ಕೂಡ ಗಮನವನ್ನು ಹರಿಸಿ ಇವತ್ತೇನು ನಮ್ಮ ಮುಂದೆ ಸಮಸ್ಯೆಗಳಿದ್ದಾವೆ ಅದನ್ನು ಎಲ್ಲ ಇವತ್ತು ನಾವು ಮಾಡ್ತಾ ಇರೋಂಥದ್ದು ನಮಗಾಗಲ್ಲ, ನಮ್ಮ ಮಕ್ಕಳು ಅವ್ರ ಮಕ್ಕಳಿಗಾಗಿ, ಭವಿಷ್ಯದ ಪೀಳಿಗೆಗಾಗಿ ಇಷ್ಟೆಲ್ಲ ನಾವು ಕ್ರಮಗಳನ್ನು ತಗೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀವಿ. ಯಾವ ಸರಿ ತಪ್ಪು ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿದ್ದು ನಾವು ಸರಿ ಮಾಡ್ಕೊಳ್ತಕ್ಕಂಥ ಕೆಲಸ ಆಗ್ತಾ ಇಲ್ಲ. ಅದರಿಂದ ಇದೊಂದು ವಿಷಯ ಹೇಳೋಕ್ಕೆ ಮಧ್ಯದಲ್ಲಿ ಎದ್ದು ನಿಂತು.
ಕಸ ವಿಲೇವಾರಿ ವಿಚಾರದಲ್ಲಿ ಯಾವತ್ತು ಏನೇ ಸಹಾಯ ಅಥವಾ ಏನೇ ಬೇಕಿದ್ರೂ ಕೂಡ, ಈಗ ನನ್ನ ವೈಯಕ್ತಿಕವಾಗಿ ನಾನು B B M P expert ಕಮಿಟಿಯಲ್ಲಿ ಇನ್ನೂ ಇದ್ದೀನಿ. ಜೊತೆಯಲ್ಲಿ ಸ್ವಚ್ಛ ಸರ್ವೇಕ್ಷಣೆಗೆ ಒಂದೇ ಅಡ್ವೈಸರ್ ಕೊಟ್ಟಿದ್ದಾರೆ, ನಾನೊಬ್ಬನ ಅಡ್ವೈಸರ್ ಮಾಡಿ ಇಟ್ಟಿದ್ದಾರೆ, ಚೆನ್ನಾಗಿ ಗೊತ್ತಿದ್ದಾರೆ ಸರ್.
ಪುರೋಹಿತ್ ಗೊತ್ತಿರ್ಬೇಕಲ್ಲ,
ಆ ಜೊತೆಯಲ್ಲಿ ಇವಾಗ ನಮಗೆ ಒಂದು ಉದಾಹರಣೆಯಾಗಿ ತುಂಬ ಜಾವಿ ಬಾಸಿನ್ ಚೆನ್ನಾಗಿ ಗೊತ್ತು ಸರ್.
ವಾರ್ಸಿ ಅಲ್ಲ, ಜಾವಿ ಜಾವೇದ್ ವಾರ್ಸಿ ಗೊತ್ತಾ? ಅವ್ರನ್ನೇ ಉಪಯೋಗಿಸ್ಕೊಂಡಿರೋದು ನಾವು.
ಅವ್ರು ಅವರು ಇಬ್ಬರನ್ನೂ, ಅವರ ಇಬ್ಬರು ತಮ್ಮಂದಿರು, ಅಣ್ಣ ತಮ್ಮ ಇಬ್ಬರನ್ನೂ ಚೆನ್ನಾಗಿ ಪರಿಚಯ ಇದೆ. ಅದೇ ರೀತಿಯಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ಇಲ್ಲಿನ ಅಂದರೆ ಕರ್ನಾಟಕದ ಮಟ್ಟದಲ್ಲಿ ನೀವು ತಾರಹುಣಸೆ, ತರಬನಹಳ್ಳಿ ಮತ್ತು ಬೆಟ್ಟಲ್ಸೂರು ಇದಕ್ಕೂ ಕೂಡ ತುಂಬ ಚೆನ್ನಾಗಿ ಯಾವ ಮನೆಯಲ್ಲಿ ಕಸ ಕೊಡ್ತಿಲ್ವೋ ಅವರಿಗೆ ಐನೂರು ರೂಪಾಯಿ ದಂಡ. ಕಸ ಕೊಟ್ಟವ್ರಿಗಲ್ಲ, ಕೊಡದೆ ಇರೋರಿಗೆ ದಂಡ. ಯಾಕಂತಂದರೆ ಆ ಕೊಡದೇ ಇರೋರೇ ತೊಗೊಂಡು ಹೊರಗಡೆ ಬಿಸಾಕುವಂಥ ಕಾರ್ಯಕ್ರಮ ಮಾಡೋದು. ಇದು ನಾವು ವೆಟ್ ವೇಸ್ಟ್ ಕೇಳ್ತಾ ಇಲ್ಲ, ಬರೀ ಡ್ರೈ ವೇಸ್ಟಿಗೆ ಮಾತ್ರ. ಅದೇ ನೀವು ಕಣ್ಣು ಕಾಣಿಸೋದು. ವೆಟ್ ವೇಸ್ಟ್ ನೀವು ಇಲ್ಲ ಹಿಂಗೆ ಹಾಕಿದ್ರು ಕೂಡ ನಾಳೆ ಗೊಬ್ಬರ ಆಗೋಗ್ಬಿಡುತ್ತೆ. ಆದರೆ ಡ್ರೈ ವೇಸ್ಟ್ ಕೊಡದೇ ಇರೋರಿಗೆ ನಾವು ಇವಾಗ ದಂಡ ಎಷ್ಟು ಅಂದರೆ ಐನೂರು ರೂಪಾಯಿ ಸರ್. ಅದಕ್ಕೆ ನಾವು ಕ್ಯೂ ಆರ್ ಕೋಡ್ ಮಾಡ್ಕೊಂಡ್ಬಿಡ್ತಾರೆ, ಅವ್ರು ಪಿಕಪ್ ಮಾಡೋರು ಕ್ಯೂ ಆರ್ ಕೋಡ್ ಯಾವತ್ತು ಬೇಕಾದ್ರೆ ಬಂದ್ರೂ ಅಲ್ಲಿ ತೋರಿಸ್ಬೋದು ಸರ್. ಆದರೆ ಅದು ಪೂರ್ತಿಯಾಗಿ ಎಂಬೆಸಿ ಅವರು ದುಡ್ಡು ಕೊಡ್ತಾ ಇದ್ದಾರೆ ಸರ್. ಈ ನಾಲ್ಕು ವಲಯಕ್ಕೆ ನಾಲ್ಕು ಸಾವಿರದ ಎಂಟುನೂರು ಮನೆಗಳಿಗೆ ಎಂಬೆಸಿ ದುಡ್ಡು ಕೊಟ್ಟು ಪೂರ್ತಿ ತೆಗೆಯುವಂಥದ್ದು, ಅದಕ್ಕೊಂದು separate D W C C ಎಲ್ಲ ಮಾಡಿದ್ದೀವಿ.
ಅಲ್ಲ, ಎಷ್ಟು ಎಫೆಕ್ಟಿವ್ ಆಗಿ ಎಷ್ಟು ದಿವಸ ಆಯ್ತು ಇಂಪ್ಲಿಮೆಂಟ್ ಮಾಡಿ?
ಆರು ವರ್ಷ ಆಯಿತು ಸರ್, ಸಿಕ್ಸ್ ಇಯರ್ಸಿಂದ
ಈಗ ಎಷ್ಟು ಏನು ಅಚೀವ್ ಮಾಡಿದ್ದೀರಾ? How much, what is the percentage of achievement? And
sir. ಪೂರ್ತಿ ನೈಂಟಿ ಸೆವೆನ್ ಪರ್ಸೆಂಟ್ ಮನೆ ಮನೆಗೆ ತೆಗೆಯುವಂಥ ಕಾರ್ಯಕ್ರಮ. ಒಂದು ಎರಡು ಪರ್ಸೆಂಟ್ ಇನ್ನೂ ಉಳ್ಕೊಂಡ್ಬಿಟ್ಟಿದ್ದೀವಿ ಕಸ ಕೊಡದೇ ಇರೋರು. ಇಲ್ಲದೆ ನೀವು ಬಂದು ನೋಡಿ, ಯಾವತ್ತು ಬೇಕಾದರೂ ನೀವು ನನಗೇನು ಹೇಳಬೇಕಾಗಿಲ್ಲ, ನೇರವಾಗಿ ಬಂದು ತಾರಹುಣಸೆಯಲ್ಲಿ ಡಿ ಡಬ್ಲ್ಯೂ ಸಿ ಸಿ ಅವ್ರದ್ದು ಇಕೋಗ್ರಾಮ್ ಅಂತ ಹೇಳ್ತಾರೆ. ಆ ಇಕೋಗ್ರಾಮ್ ಎಲ್ಲಿದೆ ಅಂತ ನೀವೇ ಡೈರೆಕ್ಟಾಗಿ ಹೋಗಿ ನೋಡ್ಬೋದು. ಯಾವುದೋ ಹೇಳಬೇಕಾಗಿಲ್ಲ, ಎಂಥದ್ದಿಲ್ಲ. ಸಡನ್ನಾಗಿ ಬಂದು ನೋಡಬೇಕಾದ್ರೂ ಏನು ಅಭ್ಯಂತರ ಇಲ್ಲ. ಒಟ್ಟು ನಾಲ್ಕು ಸಾವಿರದ ಎಂಟುನೂರು ಮನೆಗಳಿಗೆ ಇವಾಗ ಒಂದು ಒಂದು ರೀತಿಯಲ್ಲಿ ಒಂದು, ಯಾಕೆಂತ ಹೇಳಿದ್ರೆ ಎಲ್ಲರೂ ಇಂದೋರು ಅದು ಇದು ಅಂತ ಓಡಾಡ್ತಿರ್ತಾರೆ. ಇಲ್ಲ ಸರ್, ನಾವು ಬೆಂಗಳೂರಲ್ಲಿ ಇಲ್ಲೇ ಮಾಡಿದ್ವಿ, ಪಕ್ಕದಲ್ಲೇ ಮಾಡಿದ್ವಿ ಅನ್ನೋ ತೋರಿಸೋದಕ್ಕೆ. ಆದರೆ ಒಂದು ಇದುವರೆಗೂ ಹಣ ಬಂದ್ಬಿಟ್ಟು ಎಂಬೆಸಿ ಅವ್ರು ಕೊಡ್ತಿದ್ರು, ಆರು ವರ್ಷದಿಂದ ಅವರೇ ಕೊಡ್ತಾ ಬರ್ತಿದ್ರು. ಈಗಿಂದ ಮೋಸ್ಟ್ಲಿ ಅದನ್ನು ಪಂಚಾಯತಿಯವ್ರು ಮಾಡಬೇಕಾಗುತ್ತೆ
ಈಗ ನಾನು ಮೊನ್ನೆ ತಾನೇ ಇಂದೋರ್ಗೆ ಹೋಗಿ ಬಂದಿದ್ದೀನಿ ಎರಡು ಮೂರು ದಿವಸದಿಂದ ಗವರ್ನರ್ ಅವ್ರ ಜೊತೆಲಿ.
ಸರ್. ಹಾಂ ಸರ್,
ಮೊನ್ನೆ ನಾನು ಅಂದರೆ ಸಾಯಂಕಾಲ ಆಯಿತು, ಅಂದರೆ ಅಲ್ಲೂ ಪ್ಲಾಸ್ಟಿಕ್ ಇದೆ.
ಇದೆ ಸರ್,
ಅಂದರೆ ಟೌನಲ್ಲಿ ಸ್ವಲ್ಪ ಅದು ಮೋಸ್ಟ್ಲಿ ಪ್ಯಾರಾಮೀಟರ್ಸು ಬೇರೆ ಬೇರೆ ಪ್ಯಾರಾಮೀಟರ್ಸ್ ಮೇಲೆ ಕ್ಲೀನೆಸ್ಟ್ ಸಿಟಿ ಅಂತ ಅವ್ರಿಗೆ ಸತತವಾಗಿ ಇಂದೋರ್ಗೆ ಬರ್ತಾ ಇದೆ.
ಹೌದು ರ್ಯಾಂಕ್ ಬರ್ತಾ ಇದೆ ಸರ್.
ಈಗ ಜೊತೆಗೆ ಸೂರತ್ತು ಸೇರಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಇದು ಪ್ಯಾರಾಮೀಟರ್ಸ್ ಮೇಲೆ ಆಗುತ್ತೆ. ಯಾಕಂದರೆ ನಾನು ಹೇಳ್ದಂಗೆ ನೂರಕ್ಕೆ ನೂರು ಪ್ಲಾಸ್ಟಿಕ್ಕು ಅನ್ಲೆಸ್ ಪ್ಯಾಕಿಂಗ್ ಮೆಟೀರಿಯಲ್ ಮತ್ತೊಂದು ಇಲ್ಲ. ಬಟ್ ಕ್ಲೆನ್ಲಿನೆಸ್ ವೈಸು ಸ್ವಲ್ಪ ಬದಲಾವಣೆ ಇದೆ. ನಾವು ಈಗ ಬೆಂಗಳೂರಿನಲ್ಲೇ ಈಗ ನೋಡಿದಾಗ ಅಲ್ಲಿ ಬ್ಲ್ಯಾಕ್ ಸ್ಪಾಟ್ಸು ಸಿಕ್ಕಾಪಟ್ಟೆ ಇದ್ದಾವೆ. ಸೊ ಅದರಿಂದ
ಸರ್. ಆದರೂ ಬೆಂಗಳೂರು ಕೂಡ ಎರಡು ಟೂ ಹಂಡ್ರೆಡ್ ಆ್ಯಂಡ್ ಫೋರ್ಟೀನ್ತ್ ರ್ಯಾಂಕಿಂದ ಒನ್ ಟ್ವೆಂಟಿ ಫೈವ್ ಬಂದಿದೆ. ಸೊ ರ್ಯಾಂಕ್ ತೊಗೊಳಕ್ಕೆ ಬರುತ್ತೆ ಸರ್ ನಮಗೆ, ಅದು ಹೆಂಗಾದರೂ ತೆಗಿತೀವಿ ಸರ್. ಅದನ್ನು ನಾನು ಪ್ಯಾರಾಮೀಟರ್ಸ್ ಆಗಿ ತೊಗೊಳ್ಳೋದಿಲ್ಲ, ಯಾಕಂದ್ರೆ ನನ್ಗೆ ಗೊತ್ತು, ಯಾಕಂದರೆ ಎರಡು ಸಾವಿರದ ಹದಿನಾರರಿಂದ ಆ ಕೆಲಸ ಮಾಡ್ತಾ ಬರ್ತಾ ಇದ್ದೀನಿ, ರ್ಯಾಂಕ್ ತೊಗೊಳ್ಳೋಂಥ ಕೆಲಸನ. ಸೊ ಒಂದೇ ಒಂದು ಸರ್, ಮುಖ್ಯವಾಗಿ ಪ್ಲಾಸ್ಟಿಕ್ಕಿನ ವಿಲೇವಾರಿಗೆ ಏನು ಸಹಾಯ ಬೇಕಿದ್ರೆ, ಯಾಕಂದರೆ ಎರಡು ಇಂಡಸ್ಟ್ರಿ ನಡೆಸ್ತಾ ಇದ್ವಿ ಪ್ಲಾಸ್ಟಿಕ್ಕಿನ ರೀಪ್ರಾಸೆಸಿಂಗ್ ಬರ್ತಕ್ಕಂಥದ್ದು.
ಇರೋ ಇರೋ
ಫೈನಲ್ ಪ್ರಾಡಕ್ಟ್ ಏನು ಅಂತ ಹೇಳಿದ್ರೆ ಡ್ರಿಪ್ ಇರಿಗೇಷನ್ ಪೈಪ್ಸ್ ಅಂತ ಹೇಳಿದ್ರೆ, ಇವಾಗ ಬೇರೆ ಕಡೆಗೆ ಡ್ರಿಪ್ ಇರಿಗೇಷನ್ ಪೈಪ್ಸ್ ಎಲ್ಲಾನು ಐದೂವರೆ ರೂಪಾಯಿ ಆರು ರೂಪಾಯಿ ಮೀಟ್ರ್ ಆದರೆ ಇಲ್ಲಿ ನಾಲ್ಕೂವರೆ ರೂಪಾಯಿಗೆ ಆಗುತ್ತೆ. ಸೊ ಅದು ಬೇಕಾದ್ರೆ ರೈತರಿಗೆ ಇನ್ನೂ ಒಳ್ಳೆಯ ರೀತಿಯಲ್ಲಿ ಕೊಡ್ಬೋದು. ಬಟ್ ಲಾಸ್ಟ್ ಫೈನಲ್ ಪ್ರಾಡಕ್ಟ್ ಅಂದರೆ ಇವಾಗ ಈ ಕವರ್ಗಳನ್ನ ಡ್ರಿಪ್ ಇರಿಗೇಷನ್ ಪೈಪ್ಸ್ ಮಾಡ್ತಕ್ಕಂಥ ಒಂದು ಸಾಧ್ಯತೆ ಇದೆ, ಮಾಡ್ತಾ ಇದ್ದೀವಿ ಇವಾಗ. ಇದು ಇದು ಬಂದ್ಬಿಟ್ಟು ಯಲಹಂಕದಲ್ಲಿ ಅವ್ರದ್ದು ಬಿ ಬಿ ಎಂ ಪಿ ಇದೆ ಸರ್, ಇದು ಬಿ ಬಿ ಎಂ ಪಿ ಅವ್ರದ್ದೇ ಇರ್ತಕ್ಕಂಥ ಒಂದೇ ಘಟಕ ಇರೋದು, ಅವರು ಮಾಡ್ತಾ ಇದ್ದಾರೆ ಆ ಕೆಲಸವನ್ನು.
ಇಲ್ಲ, ಇವರು ಪ್ಲಾಸ್ಟಿಕ್ ಕೇಕ್ಸ್ ಮಾಡ್ತಾ ಇರ್ಬೇಕಿಲ್ಲಿ ನಮ್ಮಲ್ಲಿ.
ಸರ್ ಬೇರೆ ಕೇಕ್ಸ್ ಇರುತ್ತೆ, ಇಲ್ಲಿಂದ ಡ್ರಿಪ್ ಇರಿಗೇಷನ್ ಪೈಪ್ಸ್ಗೂ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಫೈನಲ್ ಪ್ರಾಡಕ್ಟ್ ಬಂದಾಗ ಅದು ಇನ್ನು ಮುಂದಕ್ಕೆ ರೈತರಿಗೂ ಒಳ್ಳೇದಾಗುತ್ತೆ ಅಂತಕ್ಕಂಥ ಸರ್
ಅಲ್ಲ, ಅದು ನಾವು ಬೇರೆಯವರಿಗೆ ಸಪ್ಲೈ ಮಾಡ್ಬೋದು, ಕೊಡ್ಬೋದು ಆಸ್ ಅ ರಾ ಮೆಟೀರಿಯಲ್ ಕೊಡ್ಬೋದು.
ಮಾಡ್ಬೋದು ಸರ್. ಹೌದು ಹೌದು
ಬಟ್ ನಾವು ಮುನ್ಸಿಪಾಲಿಟಿಯಲ್ಲಿ ಮಾಡೋಕ್ಕಾಗಲ್ವಲ್ಲ ಅವೆಲ್ಲ ಪೈಪು ಗಿಪು.
ಅದೇ ಬೇಕಾದರೆ ಕೊಡ್ತೀವಿ ಸರ್. ಇವತ್ತು ಸುಮಾರು ಒಂದು ನಾಲ್ಕೈದು ಲಾರಿ ಎಷ್ಟಿದೆ.
ಹೌದು ಸರ್, ಹಾಗಾದರೆ ಪೈಪ್ ಇಂಡಸ್ಟ್ರಿ ನಾವು.